Challakere taluk Parashivamapura ಹೋಬಳಿ ಮತ್ಸಮುದ್ರ ಗ್ರಾಮ ಹಾಗೂ ಆಲಗೊಂಡನಹಳ್ಳಿ ಗ್ರಾಮದ ಎರಡು ಕಡೆಗೂ ಹೊಂದಿಕೊಂಡಿರುವಂತೆ ರಸ್ತೆ ಇದ್ದು, ಅಕ್ಕಪಕ್ಕದ ಜಮೀನು ಮಾಲೀಕರು ಜಮೀನಿಗೆ ಹೋಗಲು ಹಾಗೂ ಬಿತ್ತನೆ ಮಾಡಲು ಬಿಡುತ್ತಿಲ್ಲ ಎಂದು ರೈತರುಗಳು. ಅಕ್ಕಪಕ್ಕದ ಜಮೀನು ಮಾಲೀಕರು ಬಂಡಿ ಜಾಡನ್ನು ಒತ್ತುವರಿ ಮಾಡಿಕೊಂಡು ದಾರಿ ಬಿಡುತ್ತಿಲ್ಲ. ಸರ್ವೆ ನಂಬರ್ ಎಂಬತ್ನಾಲ್ಕು ಎಂಬತ್ತೈದರ ಖಾತೆದಾರರು ನಮಗೆ ಬಿತ್ತನೆ ಮಾಡಲು ಓಡಾಡಲು ಸಹ ದಾರಿ ಬಿಡುತ್ತಿಲ್ಲ ಎಂದು ರೈತರು ಹೇಳಿದ್ದಾರೆ. ತಹಶೀಲ್ದಾರು ಸರ್ವೇರ್ ಬಂದರು, ಆರ್ ಐ ಬಂದರು, ದಾರಿ ಬಿಡಿರಿ ಅಂತ ಹೇಳಿದರೂ ಬಿಡುತ್ತಿಲ್ಲ ಎಂದು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಬಂಡಿ ಜಾಡೋ ಹಾಗೂ ಬಿತ್ತನೆ ಮಾಡಲು ನಮಗೆ ದಾರಿ ಬಿಡಿಸಿಕೊಡಿ ಎಂದು ಮತ್ಸಮುದ್ರ ರೈತರು ತಹಶೀಲ್ದಾರ್ಗೆ ಮನವಿ ಸಲ್ಲಿಸಿದರು.
ಮತ್ತೆ ಇದು ದೇವನಹಳ್ಳಿ ವ್ಯಾಪ್ತಿ ಪಂಚಾಯತಿ ಸೇರಿರ್ತಕ್ಕಂಥದ್ದು ಆಲ್ಗೊಂಡನಹಳ್ಳಿ ಮಸ್ತಮುದ್ರ ಸೆಂಟ್ರ್ ಬಾರ್ಡ್ರ್ ಗಡಿ ದಾರಿ ಅದು.
ಮಧ್ಯ ಗಡಿ ದಾರಿ.
ಅದು ಸಸಿಮರ್ದಿನಿಯಿಂದ ಹಿಡಿದು ವೇದಾವತಿ ನದಿವರೆಗೂ ದಾರಿ ಬೇಕು ಸ್ವಾಮಿ ಅದು. ಆ ದಾರಿಗಾಗಿನೇ ಸುಮಾರು ಇಲ್ಲಿಗೆ ಇಪ್ಪತ್ತು ವರ್ಷದಿಂದ ನಾವು ಕೇಳ್ಕೊಂತ ಇದೀವಿ. ಅವರು ಒಂದು ಸಂದರ್ಭದಲ್ಲಿ ಕೊಟ್ಟಿದ್ರು, ಮತ್ತೆ ತಿರ್ಗಾ ಅಕ್ಕ ಅದನ್ನು ಮತ್ತೆ ಬಂದ್ ಮಾಡಿದರು. ಇಬ್ಬರು ತೊಂದರೆ ಮಾಡಿ ಇವಾಗ ಅಷ್ಟು ಜನಕ್ಕೆ ಐವತ್ತೈದು ಜನಕ್ಕೆ ಇವಾಗ ದಾರಿ ಆಲ್ರೆಡಿ ಇಲ್ಲ, ಬಂದಾಗಿದೆ. ಅದನ್ನು ದನ ಕರುಗಳು ಕೂಡ ಕುರಿ ಮೇಕೆ ಇವೆಲ್ಲ ಅಡ್ಡಾಡೋದಕ್ಕೂ ಭಾಳ ತೊಂದರೆ ಆಗೈತೆ.
ಜಮೀನ್ ಮಾಡಕ್ಕೂ ತೊಂದ್ರೆನೆ, ಹೋಗಕ್ ಆದಿಲ್ಲ.
ಅದಕ್ಕೆ ತಾವು ದಯಮಾಡಿ ಅದನ್ನು ನಮಗೆ ದಾರಿ ಬಿಡಿಸಿ ಸಹಕರಿಸಿ ಅದನ್ನ ರಕ್ಷಣೆ ಕೊಡಬೇಕು ಅಂತೇಳಿ ತಮ್ಮಲ್ಲಿ ಕಳವಿ ಮನವಿ ಸ್ವಾಮಿ.
ಮನೆ ಪತ್ರ ಕೊಟ್ಟಿದ್ರಿ ಸರ್?
ಕೊಟ್ಟೈತೆ.
ಸುಮಾರು ಒಂದು ಐನೂರು ಕುರಿ ಅಡ್ಡಾಡ್ತಿದ್ವು ಅಲ್ಲಿ ನೀರಿಗೆ, ವೇದಾವತಿ ನದಿಗೆ ನೀರಿಗೆ ಬರೋವು. ಅಂಥವೆಲ್ಲ ಕಟ್ಟಾಗ್ಯದಾವ ಇವಾಗ, ಎಲ್ಲಿ ಕುರಿ ದನ ಹೋಗಂಗಿಲ್ಲ.
ಕರೆಕೇರಿ, ಮತ್ಸಮುದ್ರ, ಆಲ್ಗೊಂಡಿನಲ್ಲಿ ಇಷ್ಟು ಮೂರಳ್ಳಿಗೂ ಅಲ್ಲಿ ಹೋಗೋ ನೀರು, ನೀರು ವೇದಾವತಿ ನೀರಿಗೆ ಕುಡಿಯಕ್ಕೆ ದನ ಕರ ಕುರಿ ಮೇಕೆ.
ಮೇಲೆ ಗೋಲ್ಮಾಳ ಇತ್ತು.
ಹಾ,
ಅಲ್ಲಿಗೆ ಅದೇ ರಸ್ತೆ.
ಅದು ಹಿಂದೆ ನಮ್ಮ ಯಜಮಾನ್ರ ಕಾಲದಾಗ ರೋಡಿಗತ್ತ ದಾರಿ ಅಂತಂದ ಓಡಾಡ್ತಿದ್ವಿ ಸ್ವಾಮಿ.
ಇದ್ದು ಯಜಮಾನ್ರು ಹಿಂದೆ ಬಿಟ್ಟಿದ್ರು, ಇವಾಗ್ನಾರು ಬಿಟ್ಟಿಲ್ಲ.
ನಿಮಗೆ ನಕಾಶಾಗಿಲ್ಲ, ಅದ್ರಾಗಿಲ್ಲ, ಇದ್ರಾಗಿಲ್ಲ ಅಂತ ನಮ್ಮನ್ನ ಫೋರ್ಜರಿ ಮಾಡಿ ಹೊಲ್ದಕ್ಕೆ ಹೋಗೋಕೆ ಅವಕಾಶ ಇಲ್ಲ ಸ್ವಾಮಿ.
ಹಿಂದೆ ಯಜಮಾನ್ರು ಬಿಟ್ಟಿದ್ರು.
ಈಗ ಆಲ್ರೆಡಿ ಬಂದು.
ಅವ್ರಿಬ್ರು ಬಿಟ್ರೆ ಮುಂದಕ್ಕೆ ಹೋದ್ರೆ ಹಾದಿ ಐತೆ ಅದು.
ಬೈಕ್ ಸಹಿತ ಹೋಗಂಗಿಲ್ಲ ಅಲ್ಲಿ ಎಲ್ಲಿ.